ಹಾಯ್ ಫ್ರೆಂಡ್, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಟನ್ ಮಾಡಿ, ಫುಲ್ ವಿಡಿಯೋ ನೋಡಿ, ಫುಲ್ ವಿಡಿಯೋ ಹಂಚಿ. ಎಲ್ಲ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಮಂಜು ಕಳೆದಿರೋ ಮೋಡ, ಅಂದರೆ ಇಬ್ಬನಿ ತುಂಬಿರೋ ಮೋಡ. ಬೆಳಗ್ಗೆ ಆರು ಗಂಟೆ ನಾವು ಹೋಗ್ತಾ ಇದ್ದೀವಿ ತುಮಕೂರಿಗೆ, ಫ್ರೆಂಡ್ ಮನೆಗೆ. ನಂಗೆ ಗೀತಾ ಅಂತ ಫ್ರೆಂಡ್ ಇದ್ಲು. ಗೀತಾ, ನೀನು ಎಲ್ಲಿದ್ದೀನೋ ಫೋನ್ ಮಾಡಿ, ಹಳೆ ಫೋನ್ ನಂಬರ್ ಇದೆ. ಎಲ್ಲಿದೆಯಾ ಗೀತಾ? ತುಂಬ ದಿನ ಆಯಿತು ಕಳ್ಕೊಂಡು ನಿನ್ನ, ಬಾ ಬೇಗ. ಎಲ್ಲ ಊಟ ಆಯಿತಾ? ನಾಷ್ಟ ಆಯಿತಾ? ತಿಂಡಿ ಆಯಿತಾ? ತೀರ್ಥ ಆಯಿತಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಏನು ಮಾತಾಡಿ ಮಾತಾಡ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇದು ನೋಡಿ, ಕಲರ್ ಕಲರ್ ಲೈಟ್ ಹೋಗ್ತಾ ಇದೆ ಅಲ್ಲಿ. ಮಾಡಿ ಮನೆ ಫ್ರೆಂಡ್ ನಮ್ಮ ಗೀತಾ ಸಾಯಿಬಾಬಾ ಭಕ್ತರು, ಸಾಯಿಬಾಬಾ ಸೇವೆಗೆಲ್ಲ ಹೋಗ್ತಾ ಇದ್ರು.
ನೂರು ಸಾರಿ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಹಾಡಿದರು ನಾ ಪದವಿ ಮುಗಿಯಲ್ಲ. ಅಮ್ಮ ಅಮ್ಮ I love you, ಅಮ್ಮ ಅಮ್ಮ I love you. ನೂರು ಸಾರಿ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಹಾಡಿದರು ನಾ ಪದವಿ ಮುಗಿಯಲ್ಲ. ಅಮ್ಮ ಅಮ್ಮ I love you, ಅಮ್ಮ ಅಮ್ಮ I love you. ನೂರು ಸಾರಿ ಹೇಳಿದರು ನಾ ಆಸೆ, ಜನ್ಮ ಪೂರ್ತಿ ಹಾಡಿದರು ನಾ ಪದವಿ ಮುಗಿಯಲ್ಲ. ಅಮ್ಮ ಅಮ್ಮ I love you, ಅಮ್ಮ ಅಮ್ಮ I love you. ನೂರು ಸಾರಿ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಹಾಡಿದರು ನಾ ಪದವಿ ಮುಗಿಯಲ್ಲ. ಅಮ್ಮ ಅಮ್ಮ I love you, ಅಮ್ಮ ಅಮ್ಮ I love you.